ಕೆಲವೊಂದು ಊರಿನ ಹೆಸರಿನ ಹಿಂದೆ ಆ ಊರಿನ ಇತಿಹಾಸವಿರುತ್ತೆ, ಆ ಊರಿಗೆ ಆ ಹೆಸರು ಬರಲು ಕಾರಣಗಳು ಇರುತ್ತೆ. ಅಂತಹುದೇ ಒಂದು ಊರು ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಎನ್ನುವಂತಹ ಹೆಸರಿನ ಈ ಊರಿಗೆ ಈ ಹೆಸರು ಬಂದ ಹಿನ್ನೆಲೆ ಕೂಡ ಕೊಂಚ ಇಂಟ್ರೆಸ್ಟಿಂಗ್ ಆಗಿದೆ. ಹೌದು, ಇದು ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ನಡುವೆ ಸಿಗುವಂತಹ ಪುತ್ತೂರು ತಾಲೂಕಿನ ಉಪ್ಪಿನಂಗಡಿ ಎನ್ನುವಂತಹ ಊರಿನ ಕತೆ. ಈ ಊರಿಗೆ ಬ್ರಿಟಿಷ್ ಕಾಲದ ಇತಿಹಾಸವಿದ್ದು ಬ್ರಿಟಿಷ್ ಕಾಲದ ತಾಲೂಕು ಕೇಂದ್ರವೂ ಇದಾಗಿತ್ತು. ಆ ಬಳಿಕದ ದಿನದಲ್ಲಿ ಪುತ್ತೂರು ತಾಲೂಕು ಕೇಂದ್ರವಾಗಿ ಬದಲಾಗಿದ್ರೂ ಉಪ್ಪಿನಂಗಡಿಯ ಹಿಂದಿನ ಮಹತ್ವ ಇಂದಿಗೂ ಇದೆ. ನೇತ್ರಾವತಿ ಮತ್ತು ಕುಮಾರಧಾರ ಸಂಗಮ ಕ್ಷೇತ್ರವಾದ ಉಪ್ಪಿನಂಗಡಿಯಲ್ಲಿ ಪ್ರಸಿದ್ಧ ಸಹಸ್ರಲಿಂಗೇಶ್ವರ ಕ್ಷೇತ್ರವೂ ಇದೆ. ಮಂಗಳೂರು ಬೆಂಗಳೂರು ಹೆದ್ದಾರಿ ನಿರ್ಮಾಣಕ್ಕೆ ಮೊದಲೇ ಬ್ರಿಟಿಷರಿಗೆ ಹೆಚ್ಚು ಉಪಯೋಗಿಯಾಗಿದ್ದಂತಹ ಉಪ್ಪಿನಂಗಡಿಯಲ್ಲಿ ಬ್ರಿಟಿಷರು ಸಂಪರ್ಕಕ್ಕಾಗಿ ಇಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲೇ ಇಲ್ಲಿ ದೊಡ್ಡದಾದ ಕಬ್ಬಿಣದ ಸೇತುವೆಯನ್ನ ಕಟ್ಟಿದ್ರು. ಮಂಗಳೂರು ಭಾಗದಿಂದ ಇಲ್ಲಿಗೆ ಉಪ್ಪು ಬಂದ್ರೆ ಘಟ್ಟ ಮತ್ತು ಬಯಲು ಪ್ರದೇಶದಿಂದ ಇಲ್ಲಿಗೆ ಭತ್ತ ಬರ್ತಿತ್ತು. ನೇತ್ರಾವತಿ ಮತ್ತು ಕುಮಾರಧಾರ ನದಿಯು ಇಲ್ಲಿ ಜೊತೆಯಾಗಿ ಹರಿಯುತ್ತಿದ್ದು, ಆ ಕಾಲದಲ್ಲಿ ರಸ್ತೆಯ ಕಲ್ಪನೆ ಇಲ್ಲದ ಸಮಯದಲ್ಲಿ ನದಿಯಲ್ಲಿ ದೋಣಿಯ ಮೂಲಕವೇ ಇಲ್ಲಿಗೆ ಉಪ್ಪು ಮತ್ತು ಭತ್ತ ಬರ್ತಿತ್ತು.
ತಾಲೂಕು ಕೇಂದ್ರವಾಗಿತ್ತು. ನಮಗೆ ಕಾಣ್ತದೆ ಇದು ನೇತ್ರಾವತಿ ಕುಮಾರಧಾರದ ನದಿ, ಅದು ನೇತ್ರಾವತಿ ನದಿ. ಇದು ಸಂಗಮಗೊಳ್ಳುವಂಥ ತಾಣ. ಸನಿಹದಲ್ಲಿ ಒಂದು ಹತ್ತು ಮೀಟರ್ಗಿಂತ ಮುಂದಕ್ಕೆ ಎರಡು ನದಿಗಳು ಕೂಡ ಸಂಗಮಗೊಳ್ತಾ ಇದೆ. ಮೊದಲು ಈ ಸೇತುವೆ ಇಲ್ಲದಿದ್ದಂಥ ಕಾಲಘಟ್ಟದಲ್ಲಿ ಏನು ಮಂಗಳೂರು ಕಡೆಯಿಂದ ಬರುವಂಥ ಉಪ್ಪು ದೋಣಿಯ ಮೂಲಕ ನದಿಯಲ್ಲಿ ಬಂದು ಉಪ್ಪಿನಂಗಡಿಯಲ್ಲಿ ಸಂಗ್ರಹಣೆಗೊಳ್ತಾ ಇತ್ತು. ಘಟ್ಟದಿಂದಂಥ ಬಯಲು ಪ್ರದೇಶದಿಂದ ಬಂದಂಥ ಭತ್ತ ಏನಿದೆ ಅದು ಉಪ್ಪಿನಂಗಡಿಗೆ ಬಂದು ಉಪ್ಪು ಮತ್ತು ಭತ್ತಕ್ಕೆ ವಿನಿಮಯ ಆಗ್ತಾ ಇದ್ದಂಥ ಕಾಲಘಟ್ಟ, ದುಡ್ಡಿನ ಬಳಕೆ ಆಗದಿದ್ದಂಥ ಕಾಲಘಟ್ಟದಲ್ಲಿ. ಆಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಪ್ಪಿನಂಗಡಿ ಅನ್ನುವಂಥದ್ದು ಪ್ರಮುಖವಾದಂಥ ವ್ಯಾಪಾರ ಸ್ಥಳ. ಮತ್ತು ಬ್ರಿಟಿಷರಿಗೂ ಕೂಡ ಉಪ್ಪಿನಂಗಡಿಗೆ ಬಂದರೆ ಅವರಿಗೆ ಒಂದು ಬಂಗ್ಲೆ ಕೂಡ ಇತ್ತು. ಮತ್ತು ಇಲ್ಲಿ ಸಾಹುಕಾರ ಮನೆತನದವರ ಮನೆಯಲ್ಲಿ ಅವರಿಗೆ ವಿಶೇಷವಾದಂಥ ಆತಿಥ್ಯವೂ ಕೂಡ ನೀಡಲಾಗ್ತಾ ಇತ್ತು. ಆ ದೃಷ್ಟಿಯಿಂದ ಅವರು ಉಪ್ಪಿನಂಗಡಿಯನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಸಹಜವಾಗಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ನಿರ್ಮಾಣದ ಪೂರ್ವಕಾಲದಲ್ಲಿ ಕೂಡ ಇಲ್ಲಿ ಸೇತುವೆಯನ್ನು ಅನಿವಾರ್ಯವಾಗಿ ಅವರು ನಿರ್ಮಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಯಾವಾಗ ಉಪ್ಪು ಮತ್ತು ಭತ್ತದ ವಿನಿಮಯ ಆಗ್ತಾ ಇತ್ತು, ಅದಕ್ಕಾಗಿ ಉಪ್ಪಿನಂಗಡಿಗೆ ಉಬಾರ್ ಅಂತ ತುಳುವಿನಲ್ಲಿ ಉಪ್ಪು ಬಾರು ಉಬಾರ್ ಅನ್ನುವಂಥ ಮತ್ತು ಘಟ್ಟ ಕನ್ನಡದಲ್ಲಿ ಉಪ್ಪಿನಂಗಡಿ ಅಂದರೆ ಉಪ್ಪು ಸಿಗುವಂಥ ಅಂಗಡಿ ಅನ್ನುವಂಥ ಹಿನ್ನೆಲೆಯಿಂದಲೇ ಉಪ್ಪಿನಂಗಡಿ ಅನ್ನುವಂಥ ಹೆಸರು ಬಂದಿದೆ. ಬ್ರಿಟಿಷರ ಕಾಲದಲ್ಲಿ ಮತ್ತು ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಇದು ಸ ತಾಲೂಕು ಕೇಂದ್ರವಾಗಿದ್ದ ಕಾರಣ ಮತ್ತು ಸಹಜವಾದಂಥ ವ್ಯಾಪಾರ ಕೇಂದ್ರವಾಗಿದ್ದ ಕಾರಣ ಉಪ್ಪಿನಂಗಡಿ ಅವತ್ತಿನ ಕಾಲದಲ್ಲಿ ಮಹತ್ವವನ್ನು ಪಡೆದಂಥ ಪ್ರದೇಶವೂ ಆಗಿತ್ತು.
ಬ್ರಿಟಿಷ್ ಕಾಲದಲ್ಲಿ ಪ್ರಮುಖ ವಾಣಿಜ್ಯ ಕೇಂದ್ರವೂ ಆಗಿದ್ದಂತಹ ಉಪ್ಪಿನಂಗಡಿಯಲ್ಲಿ ಉಪ್ಪು ಮತ್ತು ಭತ್ತದ ವಿನಿಮಯ ಹೆಚ್ಚಾಗಿ ನಡೆಯುತ್ತಿತ್ತು. ಆ ಕಾರಣಕ್ಕಾಗಿಯೇ ಈ ಊರು ಕ್ರಮೇಣವಾಗಿ ಕನ್ನಡದಲ್ಲಿ ಉಪ್ಪಿನಂಗಡಿ ಎಂದು ಕರೆಯಲ್ಪಟ್ಟರೆ ತುಳು ಭಾಷೆಯಲ್ಲಿ ಈ ಊರನ್ನ ಉಬಾರಿ ಎಂದು ಕರೀತಾರೆ. ತುಳು ಭಾಷೆಯಲ್ಲಿ ಉಪ್ಪು ಮತ್ತು ಭತ್ತವನ್ನ ಬಾರಿ ಎಂದು ಕರೆಯುವ ಕಾರಣ ಉಬಾರಿ ಎನ್ನುವ ಹೆಸರು ತುಳುವಿನಲ್ಲಿದೆ. ಉಪ್ಪನ್ನ ಖರೀದಿಸಲು ಸುತ್ತಮುತ್ತಲಿನ ಗ್ರಾಮದ ಹಾಗೂ ಘಟ್ಟಭಾಗದ ಜನ ಉಪ್ಪಿನಂಗಡಿಗೆ ಬರ್ತಿದ್ರು. ವಸ್ತುಗಳ ವಿನಿಮಯದ ಮೂಲಕ ನಡೆಯುತ್ತಿದ್ದಂತಹ ಆ ಕಾಲದ ವ್ಯಾಪಾರದಂತೆ ಉಪ್ಪನ್ನ ಪಡೆಯುವ ಜನ ಉಪ್ಪಿಗೆ ಪ್ರತಿಯಾಗಿ ತಾವು ಬೆಳೆದಂತಹ ಭತ್ತವನ್ನ ವಿನಿಮಯ ಮಾಡಿಕೊಳ್ತಿದ್ರು. ಇದೇ ಕಾರಣಕ್ಕೆ ಉಪ್ಪು ಹಾಗೂ ಭತ್ತದ ಪ್ರಮುಖ ವಾಣಿಜ್ಯ ಕೇಂದ್ರವಾದ ಕಾರಣ ಉಪ್ಪಿನಂಗಡಿ ಎನ್ನುವ ಹೆಸರು ಈ ಊರಿಗೆ ಶಾಶ್ವತವಾಗಿ ಬಂದಿದೆ. ಉಪ್ಪಿನಂಗಡಿ ಬ್ರಿಟಿಷರಿಗೂ ಅತ್ಯಂತ ಪ್ರಮುಖ ಕೇಂದ್ರವಾಗಿದ್ದ ಕಾರಣ ಉಪ್ಪಿನಂಗಡಿಯಲ್ಲಿ ಆ ಕಾಲದಲ್ಲಿ ಬ್ರಿಟಿಷ್ ಬಂಗಲೆಯನ್ನ ಕಟ್ಟಿದ್ರು. ಅಲ್ಲದೆ ಇಲ್ಲಿನ ಸಾಹುಕಾರ ಮನೆತನದೊಂದಿಗೆ ಬ್ರಿಟಿಷರು ಉತ್ತಮ ಬಾಂಧವ್ಯ ಹೊಂದಿದ ಕಾರಣ ಉಪ್ಪಿನಂಗಡಿಗೆ ಬರುವ ಬ್ರಿಟಿಷರಿಗೆ ಸಾಹುಕಾರ ಮನೆಯವರು ಆತಿಥ್ಯದ ವ್ಯವಸ್ಥೆಯನ್ನ ಆ ಕಾಲದಲ್ಲಿ ಮಾಡ್ತಿದ್ರು.
ಉಪ್ಪಿನಂಗಡಿ ಉಪ್ಪಿನಂಗಡಿಗೆ ಇನ್ನೊಂದು ಹೆಸರು ಉಬಾರ್ ಅಂತೇಳಿ. ಕನ್ನಡದಲ್ಲಿ ಉಪ್ಪಿನಂಗಡಿ ಅಂತ ಹೇಳ್ತಾರೆ, ತುಳುವಿನಲ್ಲಿ ಉಬಾರ್ ಅಂತ ಹೇಳ್ತಾರೆ. ಈ ಉಬಾರ್ ಅನ್ನೋ ಹೆಸರು ಯಾಕೆ ಬಂತು ಅಂತಂದ್ರೆ, ಉಪ್ಪಿನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಂಗಳೂರು ಕಡೆಯಿಂದ ದೋಣಿಯಲ್ಲಿ ಉಪ್ಪು ಬರ್ತಾ ಇತ್ತು ಉಪ್ಪಿನಂಗಡಿಗೆ. ಈ ಕಡೆ ಘಟ್ಟದ ಮೇಲಿಂದ ನಮ್ಮ ಸೀರಾ ಶಿಶಿಲ ಬೈರಾಪುರದಲ್ಲಿ ರಸ್ತೆ ಇತ್ತು, ರಾಷ್ಟ್ರೀಯ ಹೆದ್ದಾರಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಆ ಬೈರಾಪುರ ರಸ್ತೆಯಲ್ಲಿ ಎತ್ತಿನ ಗಾಡಿಯ ಮೂಲಕ ಘಟ್ಟದ ಮೇಲಿಂದ ಭತ್ತ ಬರ್ತಾ ಇತ್ತು. ಭತ್ತಕ್ಕೆ ತುಳುವಿನಲ್ಲಿ ಬಾರ್ ಅಂತ ಹೇಳ್ತಾರೆ. ಹೀಗಾಗಿ ಇಲ್ಲಿ ಉಪ್ಪು ಮತ್ತು ಬಾರ್, ಹಾಗಾಗಿ ಅದು ಉಬಾರ್ ಅಂತೇಳಿ ಆಯ್ತು. ಘಟ್ಟದವರು ಉಪ್ಪಿನಂಗಡಿಯ ಉಪ್ಪಿನ ಉಪ್ಪು ಸಿಗುವ ಊರಾಗಿರೋದು ಉಪ್ಪಿನಂಗಡಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಈ ಕಡೆಯವರು ಆ ಕಡೆಯಿಂದ ಬಂದ ಉಪ್ಪು ಬಾರು ಭತ್ತ ಬರುವ ಸಲುವಾಗಿ ಉಬಾರ್ ಅಂತ ಹೇಳಿದ್ರು. ಈ ರೀತಿಯಾಗಿ ಉಪ್ಪಿನಂಗಡಿಗೆ ಇನ್ನೊಂದು ಹೆಸರು ಉಬಾರ್ ಅಂತ ಬಂದದ್ದು. ಉಪ್ಪಿನಂಗಡಿ ತಾಲೂಕು ಕೇಂದ್ರ ಆಗಿತ್ತು ಹಿಂದೆ. ಬಹಳಷ್ಟು ಸಾವಿರದ ಒಂಬೈನೂರ ಎರಡರ ತನಕ ಉಪ್ಪಿನಂಗಡಿ ಪೂರ್ಣ ಪ್ರಮಾಣದ ಒಂದು ರೀತಿಯಲ್ಲಿ ಒಂದು ತಾಲೂಕು ಕೇಂದ್ರ ಆಗಿತ್ತು. ಸಬ್ ರಿಜಿಸ್ಟರ್ ಆಫೀಸ್ ಇತ್ತು. ಅದು ಕ್ರಮೇಣ ಪುತ್ತೂರಿಗೆ ಶಿಫ್ಟ್ ಆಯಿತು. ಯಾಕೆಂತಂದ್ರೆ ಇಲ್ಲಿ ನೆರೆ ಪೀಡಿತ ಪ್ರದೇಶ ಉಪ್ಪಿನಂಗಡಿ, ಎರಡು ನದಿ ಹರಿಯುವಂತ ನೆರೆ ಪೀಡಿತ. ಹಾಗಾಗಿ ಉಪ್ಪಿನಂಗಡಿ ಯಾವ ಮಳೆಗಾಲದ ಯಾವಾಗ ನೆರೆ ಬರೋದು, ಅರ್ಧ ಮುಳುಗುದು, ಈ ರೀತಿಯಾಗಿತ್ತು. ಆದ ಕಾರಣ ಪುತ್ತೂರು ತಾಲೂಕನ್ನು, ಉಪ್ಪಿನಂಗಡಿ ತಾಲೂಕನ್ನು ಪುತ್ತೂರಾಗಿ ಪರಿವರ್ತಿಸಲಿಕ್ಕೆ ಪ್ರಯತ್ನಗಳಾಗ್ತಾ ಇತ್ತು. ಹೀಗಿರುವಾಗ ಕ್ರಮೇಣ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಬೃಹತ್ ಭಾರಿ ನೆರೆ ಬಂತು. ಮಹಾಮಾರಿ ನೆರೆ ಅಂತ ಹೇಳ್ತಾ ಇದ್ರಂತ ಆ ನೆರೆಯನ್ನು ಹೊತ್ತಿನ ನಮ್ಮ ತಾತ ಅಜ್ಜನವರೆಲ್ಲ. ಹೇಗಾಗಿತ್ತಂತಂದ್ರೆ ಉಪ್ಪಿನಂಗಡಿಯೇ ಅರ್ಧ ಕೊಚ್ಚಿಕೊಂಡು ಹೋಗಿತ್ತು. ಉಪ್ಪಿನಂಗಡಿ ದೇವಸ್ಥಾನ ರಥ ಸಮೇತ ನದಿಯ ಪ್ರವಾಹದ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಹೀಗಾಗಿ ಅದೊಂದು ಪೂರ್ಣ ಪ್ರಮಾಣದ ನೆರೆ ಪೀಡಿತ ಪ್ರದೇಶ ಉಪ್ಪಿನಂಗಡಿ ಅಂತ ಆದ ಕಾರಣ ತಾಲೂಕನ್ನು ಸಂಪೂರ್ಣವಾಗಿ ಎರಡ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಪುತ್ತೂರಿಗೆ ಶಿಫ್ಟ್ ಆಯಿತು. ಈ ರೀತಿಯಾಗಿ ಉಪ್ಪಿನಂಗಡಿ ಅಂತ ಹೆಸರಿರುವಂಥದ್ದು ಮತ್ತು ಉಬಾರ್ ಅಂತ ಕರೆಯುವಂಥದ್ದು, ಉಪ್ಪಿನಂಗಡಿ ಮತ್ತು ಉಬಾರ್.
ಇಂದಿಗೂ ಪುತ್ತೂರನ್ನ ಹೊರತುಪಡಿಸಿದ್ರೆ ಉಪ್ಪಿನಂಗಡಿ ಪೇಟೆಯೇ ಅತ್ಯಂತ ಹೆಚ್ಚು ವಹಿವಾಟು ನಡೆಸುವ ಕೇಂದ್ರವಾಗಿ ಗುರುತಿಸಿಕೊಂಡಿದೆ.